ನಮ್ಮ ಮಹಾಲಕ್ಷ್ಮೀಪುರ ಕ್ಷೇತ್ರದಲ್ಲಿ ಇಲ್ಲಿಯ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಶಿವ Keshavamurthy ಇರ್ಬೋದು, ಶಿವರಾಜ್ ಇರ್ಬೋದು, ಯಾವಾಗಲೂ ಕೂಡ ಜನಪರ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ. ನಮ್ಮ ಉದ್ದೇಶ ಮುಂದಿನ ಮೂರು ಮೂರು ವರ್ಷದಲ್ಲಿ ಇಡೀ ಕರ್ನಾಟಕದ ಎಲ್ಲ ಜನರ ಸಂಪೂರ್ಣ ತಪಾಸಣೆಯನ್ನು ಮಾಡ ಮಾಡಬೇಕು. ಫ್ರೀಯಾಗಿ ಎಲ್ಲ ರೀತಿಯ ಒಂದು ಟ್ರೀಟ್ಮೆಂಟನ್ನು ಕೊಡ್ತಕ್ಕಂಥ ಒಂದು ದೊಡ್ಡ ಯೋಜನೆ ಇದು.
ನಿಜವಾಗ್ಲೂ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ಇಂಥ ಶಿಬಿರಗಳು ಹೆಚ್ಚು ಹೆಚ್ಚು ಆಗಬೇಕು. Keshavamurthy ಚುನಾವಣೆಯಲ್ಲಿ ಸೋತು ಕೂಡ ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ಮಹಾಲಕ್ಷ್ಮೀಪುರ ಕ್ಷೇತ್ರದಲ್ಲಿ ಇಲ್ಲಿಯ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಶಿವ Keshavamurthy ಇರ್ಬೋದು, ಶಿವರಾಜ್ ಇರ್ಬೋದು, ಯಾವಾಗಲೂ ಕೂಡ ಜನಪರ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ. ಒಂದು ಎರಡು ತಿಂಗಳ ಹಿಂದೆ ನಾನು ಶಿವರಾಜ್ ಅವರ ಒಂದು ಏನು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದ್ದೆ. ಇವತ್ತು ಇಲ್ಲಿ ನಮ್ಮ Keshavamurthy ಅವರು ಮಾಜಿ ನಗರ ಪಾಲಿಕೆ ಸದಸ್ಯರು ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಈ ರೀತಿ ಜನರಿಗೆ ಅನೇಕ ಆರೋಗ್ಯ ವಿಚಾರದಲ್ಲಿ ತಪಾಸಣೆ ಮಾಡಿಸ್ಕೊಳ್ಳುವಂಥದ್ದಕ್ಕೆ ಉಚಿತ ಔಷಧಿಗಳು ಮತ್ತು ಉಚಿತ ಎಲ್ಲ ಬೇರೆ ಬೇರೆ ಚಿಕಿತ್ಸೆಗಳನ್ನು ನೀಡುವಂಥದ್ದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ.
ಓಕೆ ಸರ್, ಆಶಾ ಕಿರಣ ಯೋಜನೆಗೆ ಇವತ್ತು ಚಾಲನೆ ಕೊಡ್ತಾ ಇರುವಂತಹದ್ದು ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅದು ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಒಂದು ವಿಶೇಷ ಕಾರ್ಯಕ್ರಮ ಈಗ ಎಂಟು ಜಿಲ್ಲೆಯಲ್ಲಿ ಈಗ ಅನುಷ್ಠಾನ ಆಗ್ತಾ ಉಂಟು. ಮತ್ತು ಈ ವರ್ಷ ಮೂರು ಮುಂದಿನ ವರ್ಷದಲ್ಲಿ ಇನ್ನೊಂದು ಎಂಟು ಜಿಲ್ಲೆ ನಾವು ತಗೊಳ್ತಾ ಇದ್ದೀವಿ. ಪ್ರತಿಯೊಂದು ವ್ಯಕ್ತಿ ಆ ಜಿಲ್ಲೆಯಲ್ಲಿ ಒಂದು ಮಗುವಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಎಲ್ಲರ ಒಂದು ಕಣ್ಣಿನ ತಪಾಸಣೆ ಮಾಡಿಸಿ ಯಾರ್ಯಾರಿಗೆ ದೃಷ್ಟಿ ಸಮಸ್ಯೆಗಳಿದೆ ಅವರಿಗೆ ಅದೆಲ್ಲ ಏನೇ ನಿವಾರಣೆ ಮಾಡಬೇಕು, ಅವ್ರಿಗೆ ಪೊರೆ ಇದ್ದರೆ ಅದಕ್ಕೆ ಉಚಿತ ಚಿಕಿತ್ಸೆ, ಅಥವಾ ಕನ್ನಡಕಗಳು ಬೇಕಾಗಿದ್ದರೆ ಉಚಿತ ಕನ್ನಡಕ, ಬೇರೆ ಇನ್ನೇನೋ ಟ್ರೀಟ್ಮೆಂಟ್ ಬೇಕಾಗಿದ್ದರೆ ಗ್ಲೂಕೋಮಾ, ಬೇರೆ ಬೇರೆ ಕಾರ್ಯಗಳು ಅದನ್ನು ಕೂಡ ಫ್ರೀಯಾಗಿ ಮಾಡ್ಕೊಳ್ಳುವಂಥ ಒಂದು ನಮ್ಮ ಉದ್ದೇಶ. ಮುಂದಿನ ಮೂರು ಮೂರು ವರ್ಷದಲ್ಲಿ ನಾ ನಾಲ್ಕು ವರ್ಷದಲ್ಲಿ ಇಡೀ ಕರ್ನಾಟಕದ ಎಲ್ಲ ಜನರ ಸಂಪೂರ್ಣ ತಪಾಸಣೆಯನ್ನು ಮಾಡ ಮಾಡಬೇಕು ಮತ್ತು ಎಲ್ರಿಗೂ ಕೂಡ ನಮ್ಮ ಸ ನಮ್ಮ ಕಡೆಯಿಂದ ಅವರಿಗೆ ಫ್ರೀಯಾಗಿ ಎಲ್ಲ ರೀತಿಯ ಒಂದು ಟ್ರೀಟ್ಮೆಂಟನ್ನು ಕೊಡ್ತಕ್ಕಂಥ ಒಂದು ದೊಡ್ಡ ಯೋಜನೆ ಇದು. ಈ ವರ್ಷನೇ ನಾವು ಅದಕ್ಕೆ ಸುಮಾರು ನಲವತ್ತು ಕೋಟಿ ರೂಪಾಯಿನ ಖರ್ಚು ಮಾಡ್ತಾ ಇದ್ದೀವಿ.
ಓಕೆ ಸರ್, ಇನ್ನೊಂದು ಕಡೆಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು ನಮ್ಮ ಕ್ಲಿನಿಕಲ್ಲಿ ಡಾಕ್ಟರ್ಸ್ಗಳು ಸಿಕ್ಕಲ್ಲ ಅನ್ನುವಂಥದ್ದು, ಅದ್ರ ಬಗ್ಗೆ ಏನಾದರೂ ಚಿಂತೆ?
ಇಲ್ಲ, ಡಾಕ್ಟರ್ಸ್ ಅಂತ ಹೇಳಿದ್ರೆ ನಾಲ್ಕೂವರೆವರೆಗೂ ಇರ್ತಾರೆ, ಬೆಳಗ್ಗೆಯಿಂದ ನಾಲ್ಕೂವರೆವರೆಗೂ ಇರ್ತಾರೆ, ನಾಲ್ಕೂವರೆ ನಂತರ ಇರೋದಿಲ್ಲ. ಸೊ ಅದರಿಂದ ಈಗ ಆ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಕ್ಲಿನಿಕ್ ಇವತ್ತು ನಡೀತಾ ಇರತಕ್ಕಂಥದ್ದು. ಏನಾದರೂ ಇಂಥ ಒಂದು ಕ್ಲಿನಿಕ್ ಪರ್ಟಿಕ್ಯುಲರ್ ಕ್ಲಿನಿಕಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾನು ಬೇಕಾದ್ರೆ ಚೆಕಪ್ ಮಾಡ್ತೀನಿ. ಆದರೆ ಅವರು ಬಹುತೇಕ ಎಲ್ಲ ಕಡೆ ಇದ್ದಾರೆ ಅಂತಲೇ ಇದೆ. ಎಲ್ಲಾದರೂ ಇಲ್ಲ ಅಂತ ಹೇಳಿದ್ರೆ ನಾನು ಖಂಡಿತವಾಗಿ ಅದ್ರ ಬಗ್ಗೆ ಗಮನ ಹರಿಸ್ತೀನಿ.
ಸರ್, ಹಳ್ಳಿಗಳ ಕಡೆ ಸ್ವಲ್ಪ ಡಯಾಲಿಸಿಸ್.
ಸೆಂಟರ್ಸ್ ಕಮ್ಮಿ ಇದೆ. ಸೊ ಜನಕ್ಕೆ ಓಡಾಡಕ್ಕೆ.
ಡಯಾಲಿಸಿಸ್ ಸೆಂಟರ್ಸ್ ನೋಡಪ್ಪ, ಈಗ ತಾನೇ ನಾವು ಸುಮಾರು ಇನ್ನೂರ ಹತ್ತು ಹತ್ತೊಂಬತ್ತು ಕೇಂದ್ರಗಳನ್ನು ಇಡೀ ರಾಜ್ಯದಲ್ಲಿ ಓಪನ್ ಮಾಡಿದ್ದೀವಿ. ಎಲ್ಲ ತಾಲೂಕುಗಳಲ್ಲಿ, ಅದರಲ್ಲೂ ಹೊಸ ತಾಲೂಕುಗಳೇನಿದೆ ಸುಮಾರು ನಲವತ್ತ ಐದು ಹೊಸ ತಾಲೂಕುಗಳನ್ನು ಕೂಡ ಡಯಾಲಿಸಿಸ್ ಕೇಂದ್ರವನ್ನು ಮಾಡಿ ಸೊ ಎಂಟುನೂರು ಡಯಾಲಿಸಿಸ್ ಮೆಷಿನನ್ನು ಏಕಕಾಲದಲ್ಲಿ ಇವತ್ತು ನಾವು ಪ್ರಾರಂಭ ಮಾಡಿಸಿದ್ದೇವೆ. ಮುಖ್ಯಮಂತ್ರಿಗಳು ಬಂದು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಸೊ ಅದರಿಂದ ಒಳ್ಳೆಯ ವ್ಯವಸ್ಥೆ ಮತ್ತು ಹೊಸ ಎಲ್ಲ ಹೊಸ ಯಂತ್ರಗಳು ಮತ್ತು ಒಳ್ಳೊಳ್ಳೆ ಒಂದು ಏಜೆನ್ಸಿಗಳ ಮುಖಾಂತರ ಇವತ್ತು ನಿರ್ವಹಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಭಾಳ ಒಂದು ದೊಡ್ಡ ಸುಧಾರಣೆ ನಮ್ಮ ಇಲಾಖೆಯಲ್ಲಿ ಆಗಿದೆ.
ಸರ್, ಬಜೆಟ್ ಅಲ್ಲಿ ಅಪೋಸಿಷನ್ ಪಾರ್ಟಿಯವರು ಏನು ಇಲ್ಲ ಏನಿಲ್ಲ ಸುಳ್ಳು ಬಜೆಟ್ ಅಂತ ಹೇಳ್ತಾರೆ, ಏನ್ ಹೇಳ್ತಾರೆ?
ಈಗ ನಾವು ಏನಿಲ್ಲ ಏನಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಇವಾಗ ನಾವು ಕೇಳ್ತೀವಿ ಏನಿಲ್ಲ ಅಂತ ಹೇಳಪ್ಪ ಅಂತ ಕೇಳ್ಬೇಕೀಗ. ಎಲ್ಲವನ್ನು ಎಲ್ಲ ಇದೆ. ಸೊ ಏನಿಲ್ಲ ಅಂತ ಹೇಳೋರಿಗೆ ಏನಿಲ್ಲ ಅಂತ ನೀವು ಅದನ್ನ ತೋರಿಸ್ಕೊಡ್ಬೇಕೀಗ ಅಲ್ವಾ? ಎಲ್ಲ ಎಲ್ಲ ಇರುವಂಥ ಬಡ್ಜೆಟ್ ಇದು. ಬಹುಶಃ ಬಹುಶಃ ಅವರು ಏನಾಗೋಯ್ತು ನಿರೀಕ್ಷೆ ಮಾಡಿರಲಿಲ್ಲ. ಅವರು ಅನ್ಕೊಂಡಿದ್ರು ಈ ಈ ಬಡ್ಜೆಟಲ್ಲಿ ಸಿದ್ದರಾಮಯ್ಯ ಅವರು ಫೇಲ್ ಆಗ್ತಾರೆ ಅಂತ. ಆದರೆ ಅವರ ಗ್ಯಾರಂಟಿಗಳು ಕೂಡ ನಾವು ಅನುಷ್ಠಾನ ಮಾಡಿದ್ದೀವಿ ಮತ್ತು ಬೇರೆ ಬೇರೆ ಎಲ್ಲ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರ ಸೇರಿಸ್ಕೊಂಡು ಎಲ್ಲ ಕ್ಷೇತ್ರದಲ್ಲೂ ಕೂಡ ಬೆಂಗಳೂರು ನಗರವನ್ನು ಉಳಿಸ್ಕೊ ಎಲ್ಲದಕ್ಕೂ ಕೂಡ ನಾವು ಇವತ್ತು ಹೆಚ್ಚು ಅನುದಾನ ಕೊಡಿಸಿ ಇವತ್ತು ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಆಯ್ತಾ? Okay.
Okay, thank you.
Mahalakshmi ಕ್ಷೇತ್ರ ಲೇಔಟ್ ಕ್ಷೇತ್ರದಲ್ಲಿ ಕೇಶವಮೂರ್ತಿಯವರ ನೇತೃತ್ವದಲ್ಲಿ ಒಂದು ಶಿಬಿರ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ. ಇಂಥ ಶಿಬಿರಗಳು ಹೆಚ್ಚು ಹೆಚ್ಚು ಆಗಬೇಕು. ಕೇಶವಮೂರ್ತಿಯವರು ಚುನಾವಣೆಯಲ್ಲಿ ಸೋತು ಕೂಡ ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕಾರ್ ಮೂರು ಸಲ ಕಾರ್ಪೊರೇಟರ್ ಆಗಿ ಒಳ್ಳೆ ಈ ಕ್ಷೇತ್ರದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ನಂತರ ಚುನಾವಣೆ ನಂತರ ಕೂಡ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ತರುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಶಿವರಾಜ್ ಅವರು, ಭಕ್ತ ಎಲ್ಲ ನಮ್ಮ ಬ್ಲಾಕಿನ ಅಧ್ಯಕ್ಷರುಗಳು, ಮುಖಂಡರು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಹೆಲ್ತ್ ಮಿನಿಸ್ಟರ್ dinesh gundurao ಕೂಡ ಇಲ್ಲಿ ಬಂದು ಉದ್ಘಾಟನೆ ಕೂಡ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಆಗಬೇಕು. ಇದಕ್ಕೆ ಸಂಪೂರ್ಣ ಸರ್ಕಾರ ಹಾಗೂ ಪಕ್ಷ ಎರಡರ ಬೆಂಬಲ ನಾವು ಕೊಡ್ತೀವಿ ಅಂತ ಮಾತನ್ನು ಹೇಳ ಬಯಸ್ತಾ ಇದ್ದೀನಿ.